ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಂಗಡೆ ಮೀನಿನ ತವಾ ಫ್ರೈ ಹೆಂಗೆ ಮಾಡೋದಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ್ಕ. ಈಗ ಬಂಗಡಿ ಮೀನಿನ ತವಾ ಫ್ರೈ ಹೆಂಗೆ ಮಾಡೋದಂತ ಕಾಂಬ. ನಾನಿವತ್ತು ಬಂಗಡಿ ಮೀನು ತವಾ ಫ್ರೈಗೆ ಎರಡು ಬಂಗಡಿ ಮೀನನ್ನು ತಗೊಂಡಿದ್ದಿ. ಇದನ್ನು ಒಂದು ಮೂರ್ನಾಲ್ಕು ಸಲ ಲಾಯ್ಕ್ ಮಾಡಿ ತೊಳೆದಿಟ್ಕೊಂಡಿದ್ದಿ. ಇದಕ್ಕೆ ನಾನೀಗ ಮಾರ್ಕ್ ಮಾಡ್ತಾ ಇದ್ದಿ. ಮೀನೆಲ್ಲ ಸ್ವಲ್ಪ ದೊಡ್ಡಕ್ಕಿದ್ರೆ ಮಾರ್ಕ್ ಮಾಡ್ರೆ ಒಳ್ಳೆ ಹತ್ತು, ಉಪ್ಪು ಖಾರ ಹುಳಿ ಎಲ್ಲ ಲಾಯ್ಕಾಯಿ ಹಿಡಿತು. ಮಾರ್ಕ್ ಮಾಡೋದ್ರಿಂದ ಮೀನು ಲಾಯ್ಕಾಯಿ ಬೇಯಿತ್ತು, ಹಂಗಾಗಿ ಮಾರ್ಕ್ ಮಾಡ್ತಾ ಇಪ್ಪದ. ಈಗ ಎರಡು ಮೀನಿಗೆ ಮಾರ್ಕ್ ಮಾಡ್ಕೊಂಬ. ನಾನಿವತ್ತು ತವಾ ಫ್ರೈನ ತುಂಬ ಸಿಂಪಲ್ಲಾಗಿ ಮಾಡ್ತಾ ಇದ್ದಿ. ಈಗ ಎರಡು ಮೀನಿಗೆ ಮಾರ್ಕ್ ಮಾಡ್ಕೊಂಡಾಯ್ತು. ಈಗ ಇನ್ನೊಂದು ತಟ್ಟಿಗೆ ಒಂದು ಎರಡು ಚಮಚ ಅಪ್ಪಷ್ಟು ಖಾರದ ಪುಡಿ ಹಾಕ್ತಾ ಇದ್ದಿ.
ಅರ್ಧ ಚಮಚ ಅಪ್ಪಷ್ಟು ಅರ್ಶಿನದ ಪುಡಿ ಹಾಕ್ತಾ ಇದ್ದಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಯ್ಕೊಂಡು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನ ನೀರಾಗ ನೆನೆಸಿ ಇಟ್ಟಿದ್ದಿ. ಆ ನೀರನ್ನು ಹಾಕೊಂಡು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಇದನ್ನು ಲೈಕ್ ಮಾಡಿ ಕಲ್ಸ್ಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ಹುಣಸೆ ಹುಳಿ ರಸನ ಹಾಕ್ತಾ ಇದ್ದಿ.
ಒಂದೇ ಸಲ ಹುಣಸೆ ಹುಳಿ ರಸ ಹಾಕೋದು ಬೇಡ. ಕಡೆಗೆ ಒಂದು ಚಮಚ ಅಪ್ಪಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಇದನ್ನ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ.
ಇವತ್ತು ಮಾಡೋ ಮೀನು ಫ್ರೈಗೆ ನಾನು ಯಾವುದೇ ಥರದ ಮಸಾಲೆನ ರುಬ್ತಾ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಲೈಕ್ ಮಾಡಿ ಕಲ್ಸ್ಕೊಂಡ್ರ ಮೇಲೆ ನಾನು ಮಾರ್ಕ್ ಮಾಡಿ ಇಟ್ಕೊಂಡು ಮೀನಿಗೆ ಮಸಾಲ ಹಚ್ತಾ ಇದ್ದಿ. ಮೀನು ಫ್ರೈಗೆ ಕಲಸಿ ಇಟ್ಕೊಂಡು ಮಸಾಲ ತುಂಬ ತೆಳು ಹದದಾಗ ಇಪ್ಪದು ಬೇಡ, ಮಾಮೂಲಿ ಹದದಾಗಿದ್ದರೆ ಸಾಕು.
ಮೀನು ಫ್ರೈ ಮಾಡ್ಕರೆ ಮೀನಿಗೆ ಮಸಾಲ ಎಲ್ಲ ಹಚ್ಚಿ ಆದ್ಮೇಲೆ ಅರ್ಧ ಅಥವಾ ಒಂದು ಗಂಟೆ ಮ್ಯಾರಿನೇಟ್ ಹಾಪಕ್ಕೆ ಬಿಡ್ಕು. ನಾವು ಜಾಸ್ತಿ ಹೊತ್ತು ಮ್ಯಾರಿನೇಟ್ ಹಾಪಕ್ಕೆ ಬಿಟ್ಟರೆ ಮೀನಿಗೆ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗೇ ಹಿಡಿತ.
ಇವತ್ತು ಮಾಡೋ ಮೀನು ಫ್ರೈಗೆ ನೀವು ಬೇಕಾದ್ರೆ ಲಿಂಬೆ ಹುಳಿ ರಸ ಅಥವಾ ವಿನೆಗರ್ ಬೇಕಾದ್ರೂ ಹೈಕಂಡ್ಲಕ್ಕ. ನಾನು ಹುಣಸೆ ಹುಳಿ ರಸನೇ ಯೂಸ್ ಮಾಡಿದ್ದೆ. ಈಗ ಮೀನಿಗೆ ಮಸಾಲ ಹಚ್ಕೊಂಡಾಯಿತು. ಇದನ್ನ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಹಾಪಕ್ಕೆ ಬಿಡುವ.
ಸುಮಾರು ಒಂದು ಗಂಟೆ ಹೊತ್ತು ಮೀನು ಚೆನ್ನಾಗಿ ಮ್ಯಾರಿನೇಟ್ ಆಯಿತು.
ಈಗ ಒಂದು ತವಕ್ಕೆ ಮೂರರಿಂದ ನಾಲ್ಕು ಚಮಚ ಅಪ್ಪಷ್ಟು ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದಿ. ಬಂಗಡಿ ಮೀನು ಫ್ರೈಗೆ ತೆಂಗಿನೆಣ್ಣೆ ಹಾಕೋದ್ರಿಂದ ಮೀನು ಫ್ರೈ ರುಚಿ ತುಂಬ ಲೈಕ್ ಇರುತ್ತೆ. ಎಣ್ಣೆ ಕಾದ್ಮೇಲೆ ಒಂದೊಂದೇ ಮೀನನ್ನು ಹಾಕ್ತಾ ಇದ್ದಿ. ಮೀನನ್ನು ಲೋ ಫ್ಲೇಮಾಗೆ ಲೈಕ್ ಮಾಡಿ ಒಂದು ಆರರಿಂದ ಏಳು ನಿಮಿಷ ಬೇಯಿಸ್ರೆ ಸಾಕು. ಹೈ ಫ್ಲೇಮಾಗೆ ನಾವು ಗ್ಯಾಸ್ ಸ್ಟವ್ನ ಇಟ್ಕೊಂಡಿದ್ರೆ ಮೇಲೆಲ್ಲ ಸೀದೋದಂಗೆ ಆತ್ತು, ಒಳಗೆ ಚೆನ್ನಾಗಿ ಬೇವುದಿಲ್ಲ. ಈಗ ಮೀನನ್ನು ಉಲ್ಟ ತಿರ್ಸಿ ಹಾಕ್ತಾ ಇದ್ದಿ. ಮ್ಯಾರಿನೇಟ್ ಮಾಡುವಷ್ಟು ಟೈಮ್ ಇಲ್ಲ ಅಂಬಾಗಿದ್ರೆ ತಕ್ಷಣ ಬೇಕಾದ್ರೂ ಫ್ರೈ ಮಾಡ್ಲಕ್ಕ. ನಾನಿವತ್ತು ಬಂಗಡೆ ಮೀನು ಫ್ರೈಗೆ ಕಾರ್ನ್ಫ್ಲೋರ್ ಎಲ್ಲ ಹಾಕ್ಲ. ತುಂಬ ಸಿಂಪಲ್ಲಾಗಿ ಖಾರದ ಪುಡಿ ಅರ್ಶಿನದ ಪುಡಿ ಹಾಕಿ ಹೆಂಗೆ ಮಾಡೋದು ಅಂತ ತೋರಿಸಿಕೊಟ್ಟಿದ್ದಿ. ಎಣ್ಣೆ ಚೆನ್ನಾಗೆ ಕಾದ ಮೇಲೆ ಮೀನನ್ನು ಹಾಕಿ, ಆವಾಗ ಮೀನಿಂದು ಸಿಪ್ಪೆ ಎಲ್ಲ ಎದ್ದು ಬತ್ತಿಲ್ಲ. ಈಗ ಬಂಗಡೆ ಮೀನು ಎರಡೂ ಸೈಡ್ ಚೆನ್ನಾಗಿ ಬೆಂದಿತ್ತು. ತುಂಬ ಸಿಂಪಲ್ಲಾಗಿ ಮಾಡಿದ ಬಂಗಡೆ ಮೀನು ಫ್ರೈ ರೆಡಿ ಆಯಿತು.
ಬಂಗಡೆ ಮೀನು ಫ್ರೈನ ಸುಮಾರಷ್ಟು ವಿಧಾನದಾಗ ಮಾಡ್ತಾರೆ. ನಾನು ಒಂದು ಎರಡು ಮೂರು ವಿಧಾನದಾಗೆ ಹೆಂಗೆ ಮಾಡೋದು ಅಂತ ತೋರಿಸಿಕೊಟ್ಟಿದ್ದಿ. ಇವತ್ತು ಮಾಡೋದು ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ನೀವು ಮನೆಗೆ ಟ್ರೈ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.